Hi hello guys, welcome back to our channel. ಇವತ್ತಿನ ವಿಡಿಯೋದಲ್ಲಿ ಎಸ್ ಬಿ ಐ ಫೌಂಡೇಶನ್ ಕಡೆಯಿಂದ ಬರುವಂಥ S B I Foundation Asha Scholarship Program two thousand twenty four ಈ ಒಂದು ಸ್ಕಾಲರ್ಶಿಪ್ನ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾವ ಯಾವ ಕೋರ್ಸ್ಗಳಿಗೆ ಎಷ್ಟೆಷ್ಟು ಅಮೌಂಟ್ ಬರುತ್ತೆ. ಸೊ ಈ ಒಂದು ಸ್ಕಾಲರ್ಶಿಪ್ ಹಾಕೋದ್ರಿಂದ ಎಲ್ಲರಿಗೂ ಕೂಡ ಅಮೌಂಟ್ ಬರುತ್ತೆ. ಅವರಿಗೆ ಅಮೌಂಟನ್ನು ಪಡೆಯುವಂಥ ವಿದ್ಯಾರ್ಥಿಗಳಿಗೆ ಅಥವಾ ಅಪ್ಲೈ ಮಾಡೋರಿಗೆ ಏನೇನು ಎಲಿಜಿಬಿಲಿಟಿ ಇರಬೇಕು, ಏನೇನು ಕಂಡೀಷನ್ಸ್ ಇರಬೇಕಂತೇಳಿ ಸೊ ಈ ಒಂದು ವಿಡಿಯೋದಲ್ಲಿ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನೀವು ಯಾರಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕೊಡಿ. ಬನ್ನಿ ಹಂಗಾರ ವಿಡಿಯೋ ಸ್ಟಾರ್ಟ್ ಮಾಡೋಣ. So S B I Foundation Asha Scholarship two thousand twenty four. So ಈ ಒಂದು ಸ್ಕಾಲರ್ಶಿಪ್ನ ಅಡಿಯಲ್ಲಿ ಸೊ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಮೌಂಟನ್ನು ನೀಡ್ತಾರೆ. ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಏನೇನು ಎಲಿಜಿಬಿಲಿಟಿ ಇರಬೇಕು, ಅಪ್ಲೈ ಮಾಡಲಿಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂತೇಳಿ ಸೊ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ S B I Asha Scholarship Program for school students ಅಂತೇಳಿ. ಸೊ ಅವರಿಗೆ ಏನೇನು ಎಲಿಜಿಬಿಲಿಟಿ ಇರಬೇಕಪ್ಪ ಅಂದ್ರೆ, ಮೊದಲನೇದಾಗಿ ಆರರಿಂದ ಹನ್ನೆರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಎಲಿಜಿಬಿಲಿಟಿ ಏನೇನು ಇರಬೇಕಪ್ಪ ಅಂದ್ರೆ ಇದನ್ನ ಅಪ್ಲೈ ಮಾಡಲಿಕ್ಕೆ ಸೊ ಸಿಕ್ಸ್ ಟು ಟ್ವೆಲ್ತ್ ಕ್ಲಾಸ್ನಲ್ಲಿ ಪ್ರೆಸೆಂಟಾಗಿ ಕ ಕಲ್ತಿರಬೇಕು. ಅವರು ಸಿಕ್ಸ್ ಟು ಟ್ವೆಲ್ತ್ ಇರುವಂಥ ವಿದ್ಯಾರ್ಥಿಗಳು ಅವರ ಒಂದು ಪ್ರೀವಿಯಸ್ ಇಯರ್ನಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟೇಜ್ಗಿಂತ ಜಾಸ್ತಿಯಾಗಿ ಸ್ಕೋರನ್ನು ಮಾಡಿರಬೇಕು ಮತ್ತು ಅವರ ಒಂದು ಫ್ಯಾಮಿಲಿ ಇನ್ಕಮ್ ಮೂರು ಲಕ್ಷಕ್ಕಿಂತ ಕಮ್ಮಿ ಆಗಿರಬೇಕು. ಅಂಥ ಒಂದು ವಿದ್ಯಾರ್ಥಿಗಳಿಗೆ ಹದಿನೈದು ಸಾವಿರ ರೂಪಾಯಿ ತನಕ ಸ್ಕಾಲರ್ಶಿಪ್ ಅಮೌಂಟನ್ನು ಕೊಡ್ತಾರೆ. ಸೊ ಡಾಕ್ಯುಮೆಂಟ್ಸ್ ಯಾವ ಬೇಕಪ್ಪ ಅಂದ್ರೆ ಪ್ರಿವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ, ಗೌರ್ಮೆಂಟ್ ವತಿಯಿಂದ ಕೊಟ್ಟಂಥ ಐಡೆಂಟಿಟಿ ಪ್ರೂಫ್ ಅಂತೇಳಿ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಕರೆಂಟ್ ಇಯರ್ದು ಫೀ ರೆಸಿಪ್ಟನ್ನು ಅಪ್ಲೋಡ್ ಕೊಡಬೇಕು. So proof of current year admission ಅಂತೇಳಿ ಅದನ್ನು ಕೊಡಬೇಕಾಗತ್ತೆ, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಡಬೇಕು, proof of income, photograph of applicant, caste ಸರ್ಟಿಫಿಕೇಟನ್ನು ಕೊಡಬೇಕು. ಇಷ್ಟು ಸಿಕ್ಸ್ ಟು ಟ್ವೆಲ್ತ್ ವಿದ್ಯಾರ್ಥಿಗಳು ಕೊಡಬೇಕಾಗತ್ತೆ. ಇನ್ನು ಅಂಡರ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸು ಅಪ್ಲೈ ಮಾಡೋರಿದ್ದರೆ ಅವರಿಗೆ ಎಷ್ಟು ಅಮೌಂಟ್ ಬರುತ್ತಪ್ಪ ಅಂದ್ರೆ ಐವತ್ತು ಸಾವಿರ ಅಮೌಂಟ್ ಈ ಒಂದು ಸ್ಕಾಲರ್ಶಿಪ್ನಿಂದ ಬೆನಿಫಿಟಾಗಿ ಅವರಿಗೆ ಸಿಗುತ್ತೆ. ಯಾವ ಬೇಕಾದ ಕಾಲೇಜ್ನಲ್ಲಿರ್ಬೋದು ಅಂಥ ಒಂದು ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. Student must have secured seventy five ಪರ್ಸೆಂಟೇಜ್ಗಿಂತ ಜಾಸ್ತಿಯಾಗಿ ಮಾಡಿರಬೇಕಾಗುತ್ತೆ ಪ್ರಿವಿಯಸ್ ಅಕಾಡೆಮಿಕ್ ಇಯರ್ನಲ್ಲಿ. ಆರು ಲಕ್ಷಕ್ಕಿಂತ ಕಮ್ಮಿ ಆಗಿರಬೇಕು ಇನ್ಕಮ್ ಮತ್ತು ಅವರಿಗೆ ಬೆನಿಫಿಟ್ ಐವತ್ತು ಸಾವಿರ. ಸೊ ನಿಮಗೂ ಕೂಡ ಸೇಮ್ ಡಾಕ್ಯುಮೆಂಟ್ಸ್ಗಳೇ ಬೇಕಾಗುತ್ತೆ. ಮಾರ್ಕ್ಶೀಟ್ ಆಗಿರ್ಬೋದು, ಗೌರ್ಮೆಂಟ್ ಇಶ್ಯೂಡ್ ಐಡೆಂಟಿಟಿ ಪ್ರೂಫ್ ಆಗಿರ್ಬೋದು, current fee receipt, proof of current year admission, bank details, proof of income, photograph, caste income. So ಇದಾದ ತಕ್ಷಣ Post graduation ವಿದ್ಯಾರ್ಥಿಗಳಿಗೆ ಅವರಿಗೂ ಕೂಡ ಸೇಮ್ ಪ್ರೊಸೀಜರ್ ಇರುತ್ತೆ. ಸೆವೆಂಟಿ ಫೈವ್ ಪ್ಲಸ್ ಸ್ಕೋರ್ ಆಗಿರಬೇಕು ಪ್ರಿವಿಯಸ್ ಇಯರ್ನಲ್ಲಿ. ಆ್ಯನ್ಯುವಲ್ ಇನ್ಕಮ್ ಕೂಡ ಸಿಕ್ಸ್ ಲ್ಯಾಕ್ಕಿಂತ ಕಮ್ಮಿ ಇರಬೇಕು. ಬೆನ್ ಪೋಸ್ಟ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸ್ಗಳಿಗೆ ಬೆನಿಫಿಟ್ ಆಗಿ ಸೆವೆಂಟಿ ತೌಸಂಡನ್ನು ಇವರು ಸ್ಕಾಲರ್ಶಿಪ್ ಅಮೌಂಟಾಗಿ ನೀಡ್ತಾರೆ. ಸೊ ಡಾಕ್ಯುಮೆಂಟ್ಸ್ ಅವರಿಗೂ ಕೂಡ ಸೇಮ್ ಇರುತ್ತೆ. ಸೊ ಇನ್ನು S B I Asha scholarship for I I T students ಏನಾದರೂ ಅಪ್ಲೈ ಮಾಡ್ತಿದ್ರೆ ಅಂಥ ಒಂದು ವಿದ್ಯಾರ್ಥಿಗಳಿಗೆ ಅವರಿಗೂ ಕೂಡ ಸೆವೆಂಟಿ ಫೈವ್ ಪ್ಲಸ್ ಪ್ರಿವಿಯಸ್ ಇಯರ್ನಲ್ಲಿ ಸ್ಕೋರ್ ಆಗಿರಬೇಕು ಮತ್ತು ಸಿಕ್ಸ್ ಲ್ಯಾಕ್ಕಿಂತ ಇನ್ಕಮ್ ಕಮ್ಮಿ ಆಗಿರಬೇಕು. ಅಂಥ ಒಂದು I I T ವಿದ್ಯಾರ್ಥಿಗಳಾಗಿದ್ದರೆ ಅವರಿಗೆ ಎರಡು ಲಕ್ಷ ತನಕ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಸೊ ಯಾರಾದರೂ ಅಪ್ಲೈ ಮಾಡ್ತಿದ್ರೆ ಸೊ ಅಪ್ಲೈ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಎಲ್ಲ ಒಂದು ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದು ಇದಕ್ಕೆ. ಸೊ ಯಾವುದೇ ಕ್ಯಾಟಗರಿ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳು ಅಪ್ಲೈಯನ್ನು ಮಾಡಿ. ಸೊ ಎಲ್ಲರಿಗೂ ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಬಂದೇ ಬರುತ್ತೆ. ಸೊ ಅವರ ಒಂದು ಎಲಿಜಿಬಿಲಿಟಿಗೆ ನೀವು ಒಳಪಟ್ಟಿದ್ದರೆ ಸೊ ಗ್ಯಾರಂಟಿಯಾಗಿ ಸ್ಕಾಲರ್ಶಿಪ್ ಬರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದರೆ ಅಥವಾ ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.